ಕಕ್ಕರ್ ನಮಸ್ಕಾರ ರೀ.
ನಮಸ್ಕಾರ ರೀ.
ಇದು ಯಾವ್ರ ಕಕ್ಕರ?
ಇದು TERDAL ರೀ.
TERDAL. ಸ್ವಲ್ಪ ಜೋರ್ಲೆ ಮಾತಾಡ್ರಿ. ಜಿಲ್ಲಾ ತಾಲೂಕು ಯಾವ್ದು ಬರ್ತೈತೆ ರೀ ಇದು?
ಇದು ರಬಕವಿ ಬನಹಟ್ಟಿ ಬರ್ತೈತೆ ರೀ.
ರಬಕವಿ ಬನಹಟ್ಟಿ ತಾಲೂಕ, ಜಿಲ್ಲಾ ರೀ ಬಾಗಲಕೋಟೆ ಬರ್ತೈತೆ ರೀ. ಊರ TERDAL ಊರಿಗೆ ನಾವು ಬಂದೀವಿ ರೀ. ತಮ್ಮ ಹೆಸರು ಹೇಳ್ರಿ ಕಕ್ಕಾರ.
ಮಲ್ಲಪ್ಪ ತಿಪ್ಪಣ್ಣ ಅತನಿ ರೀ.
ಮಲ್ಲಪ್ಪ ತಿಪ್ಪಣ್ಣ ಅತನಿ. ಓಕೆ, ಈಗ ನೆಕ್ಸಸ್ ರೆವಲ್ಯೂಷನ್ ನಮ್ಮ ಬಯೋಕಿಟ್ ಅಂದ್ರೆ ನಾವು ನಿಮ್ಗೆ ಕೊಟ್ಟಿದ್ದೀವಿ ರೀ. ಓಕೆ, ಇದು ನಿಮ್ಮ ಕಬ್ಬು ಕಟಾವ ಆಗಿ 2 ದಿನ ಆತ್ರಿ ಇದು?
ಇದು ರೀ ಡಿಸೆಂಬರ್ 20.
ಡಿಸೆಂಬರ್ 20 ಕಟಾವ್ ಆಗೈತ್ರಿ. ಈಗ ಜನವರಿಗೆ ಏನು ಇವತ್ತು ದಿನಾಂಕ ಎಷ್ಟೈತೆ ರೀ?
ಇವತ್ತು 12 ರೀ.
12/2/2025ನೇ ತಾರೀಕು ನಾವು ಪ್ಲಾಟಿಗೆ ಬಂದೀವಿ ರೀ. ಓಕೆ, ನೆಕ್ಸಸ್ ರೆವಲ್ಯೂಷನ್ ಬಯೋಕಿಟ್ ನಾವು ಕೊಟ್ಟಿದ್ದೀವಿ ರೀ. ಈಗ ಇದು ನಮ್ಮ ಔಷಧಿ ಯಾವಾಗ ಯೂಸ್ ಮಾಡ್ರಿ?
ಒಂದು 17 ದಿವಸ ಆತ್ರಲ್ಲ.
17 ದಿವಸ ಆತು ಯೂಸ್ ಮಾಡತ್ತಾರ ಈಗ. ಒಂದ್ಸಲ ನೀರ್ನಾಗ ಡ್ರಿಂಚಿಂಗ್ ಕೊಟ್ಟಿದ್ದೀವಿ ರೀ, ಒಂದ್ಸಲ ಹಾಂ, ಇದು ಯೂಸ್ ಮಾಡಂತ ನಿಮ್ಗೆ ಏನೇನು ಫರ್ಕ್ ಅನಿಸ್ತು ರೀ?
ಸ್ಪ್ರೇ ಕೊಟ್ಟೈತಿ. ಏನು ಎಲ್ಲ ಥರ ಕಳಿ ಬಂದತ್ರಿ.
ಹಾಂ ರೀ, ಏನೇನು ಫರ್ಕ್ ಅನ್ಸತ್ತೆ ತೋರ್ಸ್ ತೋರ್ಲ. ಮರಿ ಹೆಂಗೆ ಹೊಡ್ದೈತ್ರಿ?
ಮರಿ ಚಲೋ ಅದಾವ್ರಿ.
ಸ್ವಲ್ಪ ಮರಿ ಎಣ್ಸಲ್ಲ ಎರಡ್ದವ್ರು ಒಂದೊಂದು ಗದಿಗೆ ಅಂದಾಜು ನಿಮ್ಮ ಲೆಕ್ಕದಲ್ಲಿ ಅಂದಾಜರ ಹೇಳ್ರಲ್ಲ.
ಇದು ಒಂದು ಗಡಿಗೆ ಒಂದು 40ರಿಂದ 50 ಅದಾವ್ರಲ್ಲ ರೀ.
40ರಿಂದ 50 ಮರಿಗಳ್ದಾವ್ರಿ. ಎಲ್ಲ ಮರಿಗಳು ಹೆಂಗೆ ಅದಾವ್ರಿ? ಪೋರ್ಸ್ ಅದಾವ ಹೆಂಗೆ ಅದಾವ್ರಿ?
ಹಾಂ, ಚಲೋ ಅದಾವ್ರಲ್ಲ.
ಪೂರಾ ಚಲೋನ ಅದಾವ್ರಿ. ಹಾಂ, ನೀವು ಮೊದ್ಲಕ್ಕೆ ಆಸ್ಪಾಸ್ ಇಲ್ಲಿ ರೈತರು ಬಂದಾರ, ನಿಮ್ಗೆ ಹೆಂಗೆ ಅನ್ಸೈತಿ ರೈತರ? ಹಾಂ ರೀ, ಇದು ಮೂರನೇ ಕೋಡಿ ಐತ್ರಿ ಮತ್ತೆ ಇವ್ರದ. ಮೂರನೇ ಕೋಡಿ ಈ ರೀತಿ ಮರಿ ಹೊಡ್ದೈತಿ, ನಿಮ್ಗೆ ಹೆಂಗೆ ಅನ್ಸೈತ್ರಿ ಇದು?
ಚಲೋ ಮಾತತ್ತ ಅಂದ ಚಲೋ ಆಯ್ತು ಅಂದ್ರೆ.
ಹಾಂ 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 ಓಕೆ, ಇಲ್ಲಿ TERDAL ಸುತ್ತಮುತ್ತ ರೈತರಿಗೆ ಏನು ಹೇಳ್ತೀರಿ ಕಾಕಾರ ನೀವು?
ಏ ಇದನ್ನ ಮಾಡತ್ ಹೇಳ್ತೀರಿ ಮತ್ತೆ ನಾವು ಚಲೋ ಅನ್ಸನ ಹೇಳ್ಬೇಕಲ್ಲ.
ಎಲ್ಲ ಚಲೋ ಅನ್ಸಂತೆ ಎಲ್ಲ ರೈತರಿಗೆ ಇದನ್ನ ಮಾಡ್ತಾ ಹೇಳ್ತೀರಿ. ಓಕೆ, ಇದು ಎಷ್ಟು ಎಕರೆ ಐತ್ರಿ ಪ್ಲಾಟ್ ಟೋಟಲ್ ಪೂರಾ?
ಇದು ಪೂರ್ಣ 2 ಎಕರೆ ಆಕೈತಿ ನೋಡ್ರಿ.
ಪೂನಾ 2 ಎಕರೆ ಐತ್ರಿ. ಪೂರಾ ಎಲ್ಲ ಹಿಂಗೆ ಐತ್ರಿ ಪ್ಲಾಟ?
ಹಾಂ, ಎಲ್ಲ ಹಿಂಗೆ.
ಹಾಂ ಹಾಂ ಓಕೆ.
ಸ್ವಲ್ಪ ನಾಲ್ಕು ಕಡೆ ಆ ಕಡೆ ಒಂದು ಸ್ವಲ್ಪ ಸುಮಾರು ಐತ್ರಿ.
ಹಾಂ ರೀ, ಪೂರಾ ಏನೈತಿ ಪ್ಲಾಟ್ ತುಂಬ ಎಲ್ಲ ಥರ ಇದೈತಿ. ಎಲ್ಲ ರೈತರು ಇದನ್ನ ನೆಕ್ಸಸ್ ರೆವಲ್ಯೂಷನ್ ಬಯೋಕಿಟ್ ಯೂಸ್ ಮಾಡತೈತಿ ರೀ.
ಹಾಂ.
ಓಕೆ, ನಮಸ್ಕಾರ ರೈತರ.
ನಮಸ್ಕಾರ.